Hi friends, welcome to Gaman Loka. ಸ್ನೇಹಿತರೆ, ನಿಮ್ಮೊಂದಿಗೆ ಏನೋ ತಪ್ಪಾಗಿದೆ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ನಿಮ್ಮ ಕೆಲಸದಲ್ಲಿ ಅಡೆತಡೆಗಳು ಬರ್ತಿವೆಯೇ? ಜನರು ನಿಮ್ಮ ವಿರುದ್ಧ ಮಾತನಾಡ್ತಿದ್ರೆ ನಿಮ್ಮ ಯಶಸ್ಸಿಗೆ ಅಡೆತಡೆಗಳು ಬರ್ತಿವೆ? ಹೌದು ಎಂದಾದರೆ ಯಾರಾದರೂ ನಿಮ್ಮ ವಿರುದ್ಧ ಪಿತೂರಿ ಮಾಡ್ತಿರಬಹುದು. ನೋಡಿ ಫ್ರೆಂಡ್ಸ್, ಈ ಜಗತ್ತು ಎರಡು ರೀತಿಯ ಜನರಿಂದ ತುಂಬಿದೆ. ಕೆಲವರು ನಿಮ್ಮ ಯಶಸ್ಸನ್ನು ನೋಡಿ ಸಂತೋಷ ಪಡ್ತಾರೆ ಮತ್ತು ಕೆಲವರು ಅಸೂಯೆ ಪಡ್ತಾರೆ. ಮತ್ತು ಅಸೂಯೆ ಪಡುವವರು ಕೇವಲ ಅಸೂಯೆ ಪಡ್ತಾರಷ್ಟೇ ಅಲ್ಲದೆ ನಿಮ್ಮನ್ನ ಕೆಳಗೆ ತಳ್ಳಲು ಪಿತೂರಿ ಮಾಡ್ತಾರೆ. ಈ ಪಿತೂರಿ ಎಷ್ಟು ಸೂಕ್ಷ್ಮವಾಗಿರುತ್ತದೆ ಅಂದರೆ ನಿಮಗೆ ಗೊತ್ತೇ ಆಗೋದಿಲ್ಲ. ಆದರೆ ನಿಧಾನವಾಗಿ ಇದು ನಿಮ್ಮ ಜೀವನವನ್ನು ಹಾಳು ಮಾಡುತ್ತದೆ. ಇಂದಿನ ಈ ಅತ್ಯಂತ ಮಹತ್ವದ ವಿಡಿಯೋದಲ್ಲಿ ನಿಮ್ಮ ವಿರುದ್ಧ ಯಾರು ಪಿತೂರಿ ಮಾಡ್ತಿದ್ದಾರೆ ಎಂಬುದನ್ನು ತಕ್ಷಣವೇ ಗುರುತಿಸಲು ನಿಮಗೆ ಸಹಾಯ ಮಾಡುವ 10 ಸ್ಪಷ್ಟ ಚಿಹ್ನೆಗಳನ್ನು ನಾವು ನಿಮಗೆ ಹೇಳ್ತೇವೆ. ನೀವು ಈ ಚಿಹ್ನೆಗಳನ್ನು ಅರ್ಥ ಮಾಡಿಕೊಂಡ್ರೆ ನಿಮ್ಮ ಶತ್ರುಗಳನ್ನು ಗುರುತಿಸಲು ಮತ್ತು ನಿಮ್ಮನ್ನು ರಕ್ಷಿಸಿಕೊಳ್ಳಲು ನಿಮಗೆ ಸಾಧ್ಯವಾಗುತ್ತದೆ ಎಂದು ನಂಬಿ. ಆದ್ದರಿಂದ ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಬಹಳ ಎಚ್ಚರಿಕೆಯಿಂದ ವೀಕ್ಷಿಸಿ. ಯಾರಾದರೂ ನಿಮ್ಮ ವಿರುದ್ಧ ಆಟವಾಡ್ತಿದ್ರೆ ಎಂದು ಹೇಳುವ ಈ 10 ಅಪಾಯಕಾರಿ ಚಿಹ್ನೆಗಳನ್ನು ತಿಳಿದುಕೊಳ್ಳೋಣ. 1, ಆ ವ್ಯಕ್ತಿ ನಿಮ್ಮನ್ನ ಅತಿಯಾಗಿ ಹೊಗಳ್ತಾನೆ. ಮೊದಲ ಮತ್ತು ಅತ್ಯಂತ ಮೋಸದ ಚಿಹ್ನೆ ಏನಂದ್ರೆ, ನಿಮ್ಮ ವಿರುದ್ಧ ಪಿತೂರಿ ಮಾಡುವ ವ್ಯಕ್ತಿ ನಿಮ್ಮ ಮುಂದೆ ನಿಮ್ಮನ್ನ ಅಗತ್ಯಕ್ಕಿಂತ ಹೆಚ್ಚು ಹೊಗಳ್ತಾನೆ. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ. ಇದು ಸಂಪೂರ್ಣವಾಗಿ ವಿರುದ್ಧವಾಗಿ ಕಾಣುತ್ತದಲ್ಲವೇ? ಆದರೆ ಇದೇ ಸತ್ಯ ಫ್ರೆಂಡ್ಸ್. ನೋಡಿ, ನಿಮಗೆ ಹಾನಿ ಮಾಡಲು ಬಯಸುವ ಜನರು ಅವರು ತುಂಬಾ ಜಾಣರು. ಅವರಿಗೆ ತಿಳಿದಿದೆ, ಅವರು ನಿಮ್ಮನ್ನ ನೇರವಾಗಿ ವಿರೋಧಿಸಿದ್ರೆ ನೀವು ಜಾಗರೂಕರಾಗ್ತೀರಿ ಎಂದು. ಆದ್ದರಿಂದ ಅವರು ಮುಖವಾಡವನ್ನ ಧರಿಸ್ತಾರೆ. ಅವರು ನಿಮ್ಮ ಮುಂದೆ ನಿಮ್ಮನ್ನ ತುಂಬಾ ಹೊಗಳ್ತಾರೆ, ನಿಮ್ಮನ್ನ ತಮ್ಮ ಉತ್ತಮ ಸ್ನೇಹಿತ ಎಂದು ಹೇಳ್ತಾರೆ, ನಿಮ್ಮ ಪ್ರತಿಯೊಂದು ಮಾತಿಗೆ ಒಪ್ಪಿಗೆ ನೀಡ್ತಾರೆ. ಆದರೆ ಗಮನಿಸಿ, ಅವರ ಈ ಹೊಗಳಿಕೆ ತುಂಬಾ ನಕಲಿಯಾಗಿ ಕಾಣುತ್ತದೆ. ಇದು ತುಂಬಾ ಅತಿಯಾಗಿರುತ್ತದೆ. ಅವರ ಕಣ್ಣುಗಳಲ್ಲಿ ನಿಜವಾದ ಸಂತೋಷದಲ್ಲಿರುವ ಹೊಳಪು ಇರೋದೇ ಇಲ್ಲ. ಅವರು ಇದನ್ನ ಕೇವಲ ನೀವು ಅವರನ್ನ ನಂಬುವಂತೆ ಮಾಡಲು ಮಾಡ್ತಾರೆ. ಅವರನ್ನ ತಮ್ಮ ಹತ್ತಿರ ಬರಲು ಬಿಡ್ತಾರೆ ಮತ್ತು ನಂತರ ಅವರು ನಿಮ್ಮ ಎಲ್ಲ ದೌರ್ಬಲ್ಯಗಳನ್ನ ತಿಳಿದುಕೊಳ್ತಾರೆ. ಒಂದು ಹಳೆಯ ಗಾದೆ ಇದೆ, ವಿಷ ನೀಡಲು ಬಯಸುವವನು ಮೊದಲು ಜೇನುತುಪ್ಪದ ಪದರವನ್ನ ಲೇಪಿಸ್ತಾನೆ. ಆದ್ರಿಂದ ಯಾರಾದರೂ ತುಂಬಾ ಸಿಹಿಯಾಗಿ ಮಾತನಾಡ್ತಿದ್ರೆ ಜಾಗರೂಕರಾಗಿರಿ. 2, ನಿಮ್ಮ ರಹಸ್ಯಗಳು ಇತರರನ್ನ ತಲುಪುತ್ತಿವೆ. ಎರಡನೇ ಸ್ಪಷ್ಟ ಚಿಹ್ನೆ ಏನಂದ್ರೆ, ನೀವು ಒಬ್ಬ ನಿರ್ದಿಷ್ಟ ವ್ಯಕ್ತಿಗೆ ನಿಮ್ಮ ರಹಸ್ಯ ಎಂದು ಹೇಳಿದ ವಿಷಯಗಳು ಇದ್ದಕ್ಕಿದ್ದಂತೆ ಇತರ ಜನರಿಗೆ ತಿಳಿಯಲು ಪ್ರಾರಂಭಿಸ್ತವೆ. ಮತ್ತು ಕೆಟ್ಟ ವಿಷಯವೇನೆಂದರೆ ಆ ವಿಷಯಗಳು ಸ್ವಲ್ಪ ತಿರುಚಿದ ರೂಪದಲ್ಲಿ, ಸ್ವಲ್ಪ ಬದಲಾದ ರೂಪದಲ್ಲಿ ಜನರನ್ನ ತಲುಪ್ತವೆ. ಇದು ನಿಮ್ಮ ಇಮೇಜನ್ನು ಹಾಳು ಮಾಡುತ್ತದೆ. ಉದಾಹರಣೆಗೆ, ನೀವು ಯಾರಿಗಾದರೂ ನಿಮ್ಮ ಕೆಲಸದ ಬಗ್ಗೆ ಸಂತೋಷವಾಗಿಲ್ಲ ಎಂದು ಹೇಳಿದ್ರಿ. ಈಗ ಇದ್ದಕ್ಕಿದ್ದಂತೆ ನಿಮ್ಮ ಕಚೇರಿಯಲ್ಲಿ ಈ ಸುದ್ದಿ ಹರಡುತ್ತದೆ. ನೀವು ಕಂಪನಿಯ ವಿರುದ್ಧ ಮಾತನಾಡ್ತಿದ್ರೆ ಅಥವಾ ನೀವು ಯಾರಿಗಾದರೂ ನಿಮ್ಮ ಕುಟುಂಬದ ಸಮಸ್ಯೆಯನ್ನ ಹೇಳಿದ್ದೀರಿ ಮತ್ತು ಈ ವಿಷಯ ಇಡೀ ಪ್ರದೇಶದಲ್ಲಿ ತಪ್ಪಾದ ರೀತಿಯಲ್ಲಿ ಹರಡುತ್ತದೆ. ಇದು ಸ್ಪಷ್ಟವಾಗಿ ಹೇಳುತ್ತದೆ, ನೀವು ಯಾರನ್ನ ನಂಬಿದ್ದೀರೋ ಅವರೇ ನಿಮ್ಮ ವಿರುದ್ಧ ಪಿತೂರಿ ಮಾಡ್ತಿದ್ದಾರೆ. ಅವರು ಉದ್ದೇಶಪೂರ್ವಕವಾಗಿ ನಿಮ್ಮ ಮಾತುಗಳನ್ನು ತಿರುಚಿ ಇತರರಿಗೆ ತಲುಪಿಸುತ್ತಿದ್ದಾರೆ. ಇದರಿಂದ ನಿಮ್ಮ ಇಮೇಜ್ ಹಾಳಾಗುತ್ತದೆ. ಆದ್ರಿಂದ ನಿಮ್ಮ ಯಾವ ವೈಯಕ್ತಿಕ ವಿಷಯ ಯಾರ ಮೂಲಕ ಸೋರಿಕೆಯಾಗುತ್ತಿದೆ ಎಂಬುದನ್ನು ಬಹಳ ಎಚ್ಚರಿಕೆಯಿಂದ ಗಮನಿಸಿ. ಆ ವ್ಯಕ್ತಿಯೇ ನಿಮ್ಮ ನಿಜವಾದ ಶತ್ರು. 3. ಆ ವ್ಯಕ್ತಿ ನಿಮ್ಮನ್ನ ಇತರರಿಂದ ಪ್ರತ್ಯೇಕಿಸಲು ಪ್ರಯತ್ನಿಸ್ತಾನೆ. ಮೂರನೇ ಅತ್ಯಂತ ಅಪಾಯಕಾರಿ ಚಿಹ್ನೆ ಏನಂದ್ರೆ, ಪಿತೂರಿಗಾರನು ನಿಮ್ಮನ್ನ ನಿಮ್ಮ ಇತರ ಸ್ನೇಹಿತರು, ಕುಟುಂಬ ಮತ್ತು ಸಹೋದ್ಯೋಗಿಗಳಿಂದ ಪ್ರತ್ಯೇಕಿಸಲು ನಿರಂತರವಾಗಿ ಪ್ರಯತ್ನಿಸ್ತಾನೆ. ನಿಮ್ಮ ಆ ಸ್ನೇಹಿತ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾನೆ ಅಥವಾ ನಿಮ್ಮ ಕುಟುಂಬದವರು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಎಂದು ಅವನು ನಿಮಗೆ ಹೇಳ್ತಾನೆ. ನಾನೇ ನಿಮ್ಮ ನಿಜವಾದ ಹಿತೈಷಿ ಎಂದು. ನೋಡಿ ಫ್ರೆಂಡ್ಸ್, ಇದು ಒಂದು ಕ್ಲಾಸಿಕ್ ಮ್ಯಾನಿಪುಲೇಷನ್ ತಂತ್ರ. ಯಾರಾದರೂ ನಿಮ್ಮ ವಿರುದ್ಧ ಪಿತೂರಿ ಮಾಡಲು ಬಯಸಿದಾಗ ಮೊದಲು ಅವರು ನಿಮ್ಮನ್ನ ಪ್ರತ್ಯೇಕಿಸಲು ಬಯಸ್ತಾರೆ. ಏಕೆಂದರೆ ನೀವು ಒಬ್ಬಂಟಿಯಾಗಿರುವಾಗ ನಿಮಗೆ ಬೆಂಬಲ ವ್ಯವಸ್ಥೆ ಇರೋದಿಲ್ಲ ಮತ್ತು ಆಗ ಅವನಿಗೆ ನಿಮಗೆ ಹಾನಿ ಮಾಡೋದು ಸುಲಭವಾಗುತ್ತದೆ. ಅವರು ನಿಮ್ಮ ಮತ್ತು ನಿಮ್ಮ ಆಪ್ತರ ನಡುವೆ ನಿರಂತರವಾಗಿ ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿಸಲು ಪ್ರಯತ್ನಿಸ್ತಾನೆ. ಅವನು ಒಬ್ಬರಿಗೆ ಒಂದು ಮತ್ತು ಇನ್ನೊಬ್ಬರಿಗೆ ಇನ್ನೊಂದು ಹೇಳ್ತಾನೆ. ಅವನು ತಪ್ಪು ತಿಳುವಳಿಕೆಗಳನ್ನು ಸೃಷ್ಟಿಸ್ತಾನೆ. ಅವನ ಉದ್ದೇಶವೇನೆಂದರೆ ನೀವು ಎಲ್ಲರಿಂದ ದೂರವಾಗಿ ಅವನ ಮೇಲೆ ಮಾತ್ರ ಅವಲಂಬಿತವಾಗಿರಬೇಕು. ಆದ್ರಿಂದ ಯಾರಾದರೂ ನಿಮ್ಮನ್ನ ನಿರಂತರವಾಗಿ ಇತರರಿಂದ ದೂರವಿಡಲು ಪ್ರಯತ್ನಿಸ್ತಿದ್ರೆ ಅದು ದೊಡ್ಡ ಕೆಂಪು ಧ್ವಜವಾಗಿದೆ. 4. ನಿಮ್ಮ ಯಶಸ್ಸನ್ನು ನೋಡಿ ಅವನ ಮುಖ ಕಪ್ಪಾಗುತ್ತದೆ. ನಾಲ್ಕನೇ ಸ್ಪಷ್ಟ ಸೂಚನೆ ದೇಹ ಭಾಷೆ. ನಿಮ್ಮ ಯಾವುದೇ ಸಾಧನೆ, ಯಶಸ್ಸು ಅಥವಾ ಸಂತೋಷದ ಬಗ್ಗೆ ಮಾತನಾಡುವಾಗ ಆ ವ್ಯಕ್ತಿಯ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸಿ. ಆ ವ್ಯಕ್ತಿ ನಿಮ್ಮ ವಿರುದ್ಧ ಪಿತೂರಿ ನಡೆಸ್ತಾ ಇದ್ರೆ ಅವನ ಮುಖ ಒಂದು ಸೆಕೆಂಡ್ಗೆ ಕುಸಿಯುತ್ತದೆ. ಅವನ ಕಣ್ಣುಗಳಲ್ಲಿ ಅಸೂಯೆ, ದ್ವೇಷ ಅಥವಾ ನಿರಾಸೆಯ ವಿಚಿತ್ರ ಭಾವನೆ ಮೂಡುತ್ತದೆ. ಅವನು ಬಾಯಿಯಿಂದ ವಾವ್, ತುಂಬಾ ಚೆನ್ನಾಗಿದೆ, ಅಭಿನಂದನೆಗಳು ಎಂದು ಹೇಳಿದ್ರೂ ಅವನ ಕಣ್ಣುಗಳು ಬೇರೆಯೇ ಕಥೆಯನ್ನ ಹೇಳ್ತಾವೆ. ಅವನ ನಗು ನಕಲಿಯಾಗಿರುತ್ತದೆ, ಒತ್ತಾಯಪೂರ್ವಕವಾಗಿರುತ್ತದೆ. ಅವನು ಬೇಗನೆ ವಿಷಯವನ್ನ ಬದಲಾಯಿಸಲು ಪ್ರಯತ್ನಿಸ್ತಾನೆ ಅಥವಾ ನಿಮ್ಮ ಸಾಧನೆಯನ್ನ ಕಡಿಮೆ ಮಾಡಿ ತೋರಿಸಲು ಪ್ರಯತ್ನಿಸ್ತಾನೆ.
ನಾವು ನಮ್ಮ ಜೀವನದಲ್ಲಿ ಇಂತಹ ಅನೇಕ ಜನರನ್ನ ನೋಡಿರ್ತೇವೆ. ನಾವು ಚೆನ್ನಾಗಿ ಮಾತನಾಡ್ತಿದ್ದಾಗ ಅವರು ನಮ್ಮ ಮುಂದೆ ಸಂತೋಷವಾಗಿ ಕಾಣ್ತಿದ್ದಾರೆ, ಆದರೆ ಅವರ ದೇಹ ಭಾಷೆ ಬೇರೆಯೇ ಹೇಳ್ತಿತ್ತು. ನಂತರ ತಿಳಿದು ಬಂದಿದ್ದು ಅವರು ನಮ್ಮ ವಿರುದ್ಧ ಪಿತೂರಿ ನಡೆಸ್ತಿದ್ದಾರೆ ಎಂದು. ಆದ್ದರಿಂದ ಕೇವಲ ಮಾತುಗಳ ಮೇಲೆ ಹೋಗಬೇಡಿ, ದೇಹ ಭಾಷೆಯನ್ನ ಗಮನಿಸಿ. ದೇಹ ಸುಳ್ಳು ಹೇಳೋದಿಲ್ಲ. 5. ಆ ವ್ಯಕ್ತಿ ನಿಮಗೆ ತಪ್ಪು ಸಲಹೆಯನ್ನ ನೀಡ್ತಾನೆ. ಐದನೇ ಬಹಳ ಮುಖ್ಯವಾದ ಸೂಚನೆ ಏನಂದ್ರೆ, ಪಿತೂರಿಗಾರನು ಉದ್ದೇಶಪೂರ್ವಕವಾಗಿ ನಿಮಗೆ ತಪ್ಪು ಸಲಹೆ ನೀಡ್ತಾನೆ. ಅವನು ಹೀಗೆ ಮಾಡ್ತಾನೆ ಏಕೆಂದ್ರೆ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಮತ್ತು ನಿಮಗೆ ಹಾನಿಯಾಗಬೇಕೆಂದು ಅವನು ಬಯಸ್ತಾನೆ. ಆದರೆ ಅವನು ಇದನ್ನು ಬಹಳ ಚಾಣಾಕ್ಷತನದಿಂದ ಮಾಡ್ತಾನೆ. ಅವನು ನಿಮ್ಮ ಒಳ್ಳೆಯದನ್ನೇ ಬಯಸ್ತಿದ್ದಾನೆ ಎಂದು ನಿಮಗೆ ಅನಿಸುವಂತೆ. ಉದಾಹರಣೆಗೆ, ನಿಮಗೆ ಉತ್ತಮ ಉದ್ಯೋಗಾವಕಾಶ ಸಿಕ್ಕಿದಾಗ ಆ ವ್ಯಕ್ತಿ ನಿಮಗೆ ಹೇಳ್ತಾನೆ, ಇಲ್ಲ, ಆ ಕಂಪನಿ ಚೆನ್ನಾಗಿಲ್ಲ, ಹೋಗಬೇಡಿ ಎಂದು. ಆದರೆ ವಾಸ್ತವದಲ್ಲಿ ಆ ಕಂಪನಿ ತುಂಬ ಒಳ್ಳೆಯದು. ಆದರೆ ನೀವು ಯಾವುದೇ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸಿದರೆ ಅವನು ಹೇಳ್ತಾನೆ, ಈ ಕಲ್ಪನೆ ಕೆಲಸ ಮಾಡೋದಿಲ್ಲ ಎಂದು. ಕೇವಲ ನೀವು ಮುಂದೆ ಬರಬಾರ್ದು ಎಂಬ ಕಾರಣಕ್ಕೆ ಕೆಲವೊಮ್ಮೆ ಅವನು ನಿಮಗೆ ಹಾನಿಯಾಗುವ ಮಾರ್ಗಕ್ಕೆ ಕಳುಹಿಸಲು ಪ್ರಯತ್ನಿಸ್ತಾನೆ. ಅವನು ಹೇಳ್ತಾನೆ, ಈ ವ್ಯಕ್ತಿಯನ್ನ ಭೇಟಿ ಮಾಡು, ಅವನು ನಿಮಗೆ ತುಂಬ ಸಹಾಯ ಮಾಡ್ತಾನೆ ಎಂದು. ಆದರೆ ಅವನು ಆ ವ್ಯಕ್ತಿ ಹಾನಿಕಾರಕ ಎಂದು ತಿಳಿದಿರ್ತಾನೆ. ಆದ್ದರಿಂದ ಯಾರಾದರೂ ನೀಡಿದ ಸಲಹೆಯಿಂದ ನಿಮಗೆ ಪದೇ ಪದೇ ಹಾನಿಯಾಗ್ತಿದ್ರೆ ಅದು ಸಂಯೋಗವಲ್ಲ, ಅದು ಉದ್ದೇಶಪೂರ್ವಕ. 6. ಅವನು ನಿಮ್ಮ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತಲೇ ಇರ್ತಾನೆ. ಆರನೇ ಸೂಚನೆ ಬಹಳ ಸೂಕ್ಷ್ಮ, ಆದರೆ ಬಹಳ ಅಪಾಯಕಾರಿ. ಪಿತೂರಿಗಾರನು ಯಾವಾಗಲೂ ನಿಮ್ಮ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತಲೇ ಇರ್ತಾನೆ. ಅವನು ನಿಮ್ಮನ್ನ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಲೇ ಇರ್ತಾನೆ. ನೀವು ಏನ್ ಮಾಡ್ತಿದ್ದೀರಿ, ಎಲ್ಲಿಗೆ ಹೋಗ್ತಾ ಇದ್ದೀರಿ, ಯಾರನ್ನ ಭೇಟಿಯಾಗ್ತೀರಿ, ಯೋಜನೆಗಳು ಯಾವುವು, ಎಷ್ಟು ಗಳಿಸ್ತೀರಿ, ಖರ್ಚುಗಳು ಯಾವುವು. ಅವನು ಪತ್ತೆದಾರಿಯಂತೆ ಪ್ರತಿಯೊಂದು ಸಣ್ಣ ವಿಷಯವನ್ನ ತಿಳಿದುಕೊಳ್ಳಲು ಬಯಸ್ತಾನೆ. ಆರಂಭದಲ್ಲಿ ನಿಮಗೆ ಅವನು ನಿಮ್ಮಲ್ಲಿ ಆಸಕ್ತಿ ಹೊಂದಿದ್ದಾನೆ, ನಿಮ್ಮ ಬಗ್ಗೆ ಕಾಳಜಿ ವಹಿಸ್ತಾನೆ ಎಂದು ಅನಿಸುತ್ತದೆ. ಆದರೆ ವಾಸ್ತವದಲ್ಲಿ ಅವನು ನಿಮ್ಮ ಬಗ್ಗೆ ಎಷ್ಟು ಹೆಚ್ಚು ತಿಳಿದುಕೊಳ್ತಾನೋ ಅಷ್ಟೇ ಹೆಚ್ಚು ಅದನ್ನು ನಿಮ್ಮ ವಿರುದ್ಧ ಬಳಸಬಹುದು. ಅವನು ನಿಮ್ಮ ದೌರ್ಬಲ್ಯಗಳನ್ನು ಹುಡುಕ್ತಿರ್ತಾನೆ, ನಿಮ್ಮ ದುರ್ಬಲತೆಗಳನ್ನು ತಿಳಿದುಕೊಳ್ತಿರ್ತಾನೆ. ನಂತರ ಅವನು ಇದೇ ಮಾಹಿತಿಯನ್ನು ತಿರುಚಿ ನಿಮ್ಮ ವಿರುದ್ಧ ಬಳಸ್ತಾನೆ ಅಥವಾ ನಿಮ್ಮ ದೌರ್ಬಲ್ಯಗಳ ಮೇಲೆ ದಾಳಿ ಮಾಡ್ತಾನೆ. ಆದ್ದರಿಂದ ಯಾರಾದರೂ ಹೆಚ್ಚು ವೈಯಕ್ತಿಕವಾಗಿ ಆಕ್ರಮಣಕಾರಿ ಪ್ರಶ್ನೆಗಳನ್ನು ಕೇಳ್ತಿದ್ರೆ, ಪದೇ ಪದೇ ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ತಿಳಿದುಕೊಳ್ಳಲು ಬಯಸ್ತಿದ್ರೆ ಎಚ್ಚರದಿಂದಿರಿ. ನಿಮ್ಮ ಎಲ್ಲ ವಿಷಯಗಳನ್ನು ಎಲ್ಲರಿಗೂ ಹೇಳಬೇಡಿ. 7.
ಅವನು ನಿಮ್ಮ ಅನುಪಸ್ಥಿತಿಯಲ್ಲಿ ನಿಮ್ಮ ವಿರುದ್ಧ ಮಾತನಾಡ್ತಾನೆ. ಏಳನೇ ಬಹಳ ಕ್ಲಾಸಿಕ್ ಸೂಚನೆ ಎರಡು ಮುಖದ ವರ್ತನೆ. ಪಿತೂರಿಗಾರನು ನಿಮ್ಮ ಮುಂದೆ ತುಂಬಾ ಸಿಹಿಯಾಗಿ ಮಾತನಾಡ್ತಾನೆ, ಆದ್ರೆ ನಿಮ್ಮ ಬೆನ್ನ ಹಿಂದೆ ನಿಮ್ಮ ವಿರುದ್ಧ ವಿಷ ಕಾರ್ತಾನೆ. ಅವನು ಇತರ ಜನರೊಂದಿಗೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾನೆ, ನಿಮ್ಮ ಚಾರಿತ್ರ್ಯದ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾನೆ, ನಿಮ್ಮ ಸಾಧನೆಗಳನ್ನ ಅದೃಷ್ಟ ಎಂದು ಹೇಳ್ತಾನೆ. ಈಗ ಪ್ರಶ್ನೆ ಏನಂದ್ರೆ, ನಿಮಗೆ ಹೇಗೆ ತಿಳಿಯುತ್ತದೆ ಎಂದು ನೋಡಿ. ಯಾರಾದ್ರೂ ನಿಮ್ಮ ಬೆನ್ನ ಹಿಂದೆ ಮಾತನಾಡ್ತಾ ಇದ್ರೆ ಹೇಗಾದ್ರೂ ನಿಮಗೆ ತಿಳಿದು ಬರುತ್ತದೆ. ಒಂದು, ನಿಮ್ಮ ಹಿತೈಷಿ ನಿಮಗೆ ಬಂದು ಹೇಳ್ಬಹುದು, ಅಥವಾ ಜನರ ವರ್ತನೆ ನಿಮ್ಮ ಬಗ್ಗೆ ಬದಲಾಗುತ್ತದೆ. ಇದ್ದಕ್ಕಿದ್ದಂತೆ ಜನರು ನಿಮ್ಮೊಂದಿಗೆ ವಿಚಿತ್ರವಾಗಿ ಮಾತನಾಡ್ತಿದ್ದಾರೆ ಎಂದು ನಿಮಗೆ ಅನಿಸುತ್ತದೆ. ಅವರು ನಿಮ್ಮನ್ನ ಅನುಮಾನದಿಂದ ನೋಡ್ತಿದ್ರೆ ಅಥವಾ ನಿಮ್ಮಿಂದ ದೂರವಾಗ್ತಿದ್ರೆ ಇದೆಲ್ಲ ಆಗುತ್ತದೆ. ಏಕೆಂದ್ರೆ ಯಾರೋ ಅವರ ಕಿವಿಯಲ್ಲಿ ನಿಮ್ಮ ವಿರುದ್ಧ ವಿಷ ತುಂಬಿದ್ದಾರೆ ಮತ್ತು ಆ ವ್ಯಕ್ತಿ ಸಾಮಾನ್ಯವಾಗಿ ನಿಮಗೆ ಹತ್ತಿರವಾಗಿ ಕಾಣುವವರೇ ಆಗಿರ್ತಾರೆ. ಆದ್ರಿಂದ ನಿಮ್ಮ ಅನುಪಸ್ಥಿತಿಯಲ್ಲಿ ನಿಮ್ಮ ಬಗ್ಗೆ ಕೆಟ್ಟದನ್ನ ಹರಡುತ್ತಿರುವವರು ಯಾರು ಎಂಬುದನ್ನ ಯಾವಾಗಲೂ ಗಮನಿಸಿ. 8, ಅವರು ನಿಮ್ಮನ್ನ ಪ್ರಚೋದಿಸಲು ಪ್ರಯತ್ನಿಸುತ್ತಾರೆ. ಎಂಟನೇ ಸೂಚನೆ ಬಹಳ ಕುತಂತ್ರದಿಂದ ಕೂಡಿದೆ. ಅದು ಪ್ರಚೋದನೆ. ಪಿತೂರಿಗಾರರು ಉದ್ದೇಶಪೂರ್ವಕವಾಗಿ ಅಂತಹ ಮಾತುಗಳನ್ನ ಆಡ್ತಾರೆ. ಅವರು ನಿಮಗೆ ಕೋಪ ಬರುವಂತಹ, ನಿಮ್ಮನ್ನ ಭಾವನಾತ್ಮಕವಾಗಿ ಮಾಡುವಂತಹ ಸನ್ನಿವೇಶಗಳನ್ನ ಸೃಷ್ಟಿಸ್ತಾರೆ. ಇದರಿಂದ ನೀವು ತಪ್ಪು ಹೆಜ್ಜೆ ಇಡ್ತೀರಿ ಮತ್ತು ನೀವು ಕೋಪದಲ್ಲಿ ಏನಾದರೂ ತಪ್ಪು ಮಾಡಿದಾಗ ಅವರು ನಿಮ್ಮನ್ನೇ ಖಳನಾಯಕನನ್ನಾಗಿ ಮಾಡ್ತಾರೆ. ಉದಾಹರಣೆಗೆ, ಆಫೀಸ್ ಮೀಟಿಂಗ್ನಲ್ಲಿ ಅವರು ಉದ್ದೇಶಪೂರ್ವಕವಾಗಿ ನಿಮ್ಮನ್ನ ಅವಮಾನಿಸ್ತಾರೆ ಅಥವಾ ನಿಮ್ಮ ಆಲೋಚನೆಗಳನ್ನ ತಿರಸ್ಕರಿಸ್ತಾರೆ. ಅವರ ಉದ್ದೇಶವೇನೆಂದ್ರೆ ನೀವು ಕೋಪಗೊಳ್ಬೇಕು ಮತ್ತು ವೃತ್ತಿಪರರಲ್ಲದ ರೀತಿಯಲ್ಲಿ ವರ್ತಿಸಬೇಕು. ನಂತರ ಅವರು ಎಲ್ಲರ ಮುಂದೆ ಹೇಳ್ತಾರೆ, ನೋಡಿ ಈ ವ್ಯಕ್ತಿ ಎಷ್ಟು ಆಕ್ರಮಣಕಾರಿ ಎಂದು. ಇದು ಬಹಳ ಲೆಕ್ಕಾಚಾರದ ಆಟ. ಅಥವಾ ಅವರು ನಿಮ್ಮ ಅಸುರಕ್ಷಿತ ಭಾವನೆಗಳನ್ನ ಪ್ರಚೋದಿಸುವಂತಹ ಮಾತುಗಳನ್ನ ಆಡ್ತಾರೆ. ನೀವು ಯಾವ ವಿಷಯದ ಬಗ್ಗೆ ಸೂಕ್ಷ್ಮವಾಗಿರ್ತೀರಿ ಎಂದು ಅವರಿಗೆ ತಿಳಿದಿರುತ್ತದೆ ಮತ್ತು ಅವರು ಉದ್ದೇಶಪೂರ್ವಕವಾಗಿ ಅದನ್ನೇ ಕೆಣಕ್ತಾರೆ. ಆದ್ರಿಂದ ನೆನಪಿಡಿ, ಯಾರಾದರೂ ಪದೇ ಪದೇ ನಿಮ್ಮನ್ನ ಪ್ರಚೋದಿಸಲು ಪ್ರಯತ್ನಿಸ್ತಿದ್ರೆ ಅವರಿಗೆ ಒಂದೇ ಅಜೆಂಡಾ ಇದೆ, ನೀವು ನಿಯಂತ್ರಣ ಕಳೆದುಕೊಳ್ಬೇಕೆಂದು ಅವರು ಬಯಸ್ತಾರೆ. ನೀವು ಶಾಂತವಾಗಿರ್ಬೇಕು ಮತ್ತು ಅವರ ಬಲೆಗೆ ಬೀಳಬಾರದು. 9, ನಿಮ್ಮ ಅವಕಾಶಗಳಲ್ಲಿ ಅಡೆತಡೆಗಳು ಬರಲು ಪ್ರಾರಂಭಿಸ್ತವೆ. ಒಂಬತ್ತನೇ ಸೂಚನೆ ವ್ಯವಸ್ಥಿತ ವಿಧ್ವಂಸಕತೆ. ಯಾರಾದರೂ ನಿಮ್ಮ ವಿರುದ್ಧ ಪಿತೂರಿ ನಡೆಸ್ತಿರುವಾಗ ನಿಮ್ಮ ಜೀವನದಲ್ಲಿ ಇದ್ದಕ್ಕಿದ್ದಂತೆ ವಿಚಿತ್ರ ಅಡೆತಡೆಗಳು ಬರಲು ಪ್ರಾರಂಭಿಸ್ತವೆ. ನಿಮ್ಮ ಕೆಲಸದಲ್ಲಿ ಮೊದಲು ಇರದ ಸಮಸ್ಯೆಗಳು ಬರಲು ಪ್ರಾರಂಭಿಸ್ತವೆ. ನಿಮ್ಮ ಯೋಜನೆಗಳು ವಿಳಂಬವಾಗಲು ಪ್ರಾರಂಭಿಸ್ತವೆ. ನಿಮ್ಮ ಗ್ರಾಹಕರು ಅಥವಾ ಕಸ್ಟಮರ್ಗಳನ್ನ ಯಾರೋ ನಿಮ್ಮ ವಿರುದ್ಧ ಪ್ರಚೋದಿಸ್ತಾರೆ. ಆಫೀಸ್ನಲ್ಲಿ ಇದ್ದಕ್ಕಿದ್ದಂತೆ ನಿಮ್ಮ ವಿರುದ್ಧ ದೂರುಗಳು ಬರಲು ಪ್ರಾರಂಭಿಸ್ತವೆ. ನಿಮ್ಮ ಬಾಸ್ಗೆ ಯಾರೋ ನಿಮ್ಮ ಬಗ್ಗೆ ನಕಾರಾತ್ಮಕ ಪ್ರತಿಕ್ರಿಯೆಯನ್ನ ನೀಡ್ತಾರೆ. ನಿಮಗೆ ಸಿಗಬೇಕಿದ್ದ ಪ್ರಮೋಷನ್ ಸಿಗೋದಿಲ್ಲ ಮತ್ತು ನೀವು ತನಿಖೆ ಮಾಡಿದಾಗ ಒಂದು ನಿರ್ದಿಷ್ಟ ವ್ಯಕ್ತಿ ಇವೆಲ್ಲದರ ಹಿಂದೆ ಇದ್ದಾನೆ ಎಂದು ತಿಳಿಯುತ್ತದೆ. ಅಥವಾ ನಿಮ್ಮ ವೈಯಕ್ತಿಕ ಜೀವನದಲ್ಲಿಯೂ ವಿಚಿತ್ರ ಸಂಗತಿಗಳು ನಡೆಯಲು ಪ್ರಾರಂಭಿಸ್ತವೆ. ನಿಮ್ಮ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆಗಳು ಹೆಚ್ಚಾಗಲು ಪ್ರಾರಂಭಿಸ್ತವೆ. ನಿಮ್ಮ ಕುಟುಂಬದಲ್ಲಿ ಉದ್ವಿಗ್ನತೆ ಬರಲು ಪ್ರಾರಂಭಿಸ್ತವೆ. ಮತ್ತು ಆಳವಾಗಿ ನೋಡಿದರೆ ಒಬ್ಬನೇ ವ್ಯಕ್ತಿಯ ಸಂಪರ್ಕ ಎಲ್ಲ ಕಡೆ ಸಿಗುತ್ತದೆ. ಇದು ಕಾಕತಾಳೀಯವಲ್ಲ, ಇದು ಯೋಜಿತ ವಿಧ್ವಂಸಕತೆ. ಆದ್ದರಿಂದ ಮಾದರಿಯನ್ನ ನೋಡಿ ಮತ್ತು ಯಾರು ವ್ಯವಸ್ಥಿತವಾಗಿ ನಿಮಗೆ ಹಾನಿ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂಬುದನ್ನು ಗುರುತಿಸಿ. 10. ನಿಮ್ಮ ಅಂತಃಪ್ರಜ್ಞೆ ನಿಮಗೆ ಎಚ್ಚರಿಕೆ ನೀಡುತ್ತದೆ. ಮತ್ತು ಈಗ ಬರುತ್ತದೆ 10ನೇ ಮತ್ತು ಬಹುಶಃ ಅತ್ಯಂತ ಪ್ರಮುಖ ಸೂಚನೆ, ನಿಮ್ಮ ಅಂತಃಪ್ರಜ್ಞೆ, ನಿಮ್ಮ ಇಂಟ್ಯೂಷನ್. ಫ್ರೆಂಡ್ಸ್, ನಮ್ಮೊಳಗೆ ಒಂದು ಆರನೇ ಇಂದ್ರಿಯವಿದೆ, ಅದು ಅಪಾಯವನ್ನ ಗ್ರಹಿಸುತ್ತದೆ. ಯಾರಾದರೂ ನಿಮ್ಮ ವಿರುದ್ಧ ಪಿತೂರಿ ನಡೆಸ್ತಿರುವಾಗ ನಿಮಗೆ ಒಂದು ವಿಚಿತ್ರ ಅನುಭವವಾಗುತ್ತದೆ. ನಿಮ್ಮ ಮನಸ್ಸು ಏನು ತಪ್ಪಾಗಿದೆ ಎಂದು ಹೇಳುತ್ತದೆ. ನೀವು ಆ ವ್ಯಕ್ತಿಯ ಹತ್ತಿರ ಇರುವಾಗಲೆಲ್ಲ ನಿಮಗೆ ಅಸಹಜ ಅನಿಸುತ್ತದೆ. ನಿಮ್ಮ ಹೃದಯ ಈ ವ್ಯಕ್ತಿಯನ್ನ ನಂಬಬಾರದು ಎಂದು ಹೇಳುತ್ತದೆ. ನಿಮಗೆ ಒಂದು ವಿಚಿತ್ರ ನಕಾರಾತ್ಮಕ ವೈಬ್ ಅನಿಸುತ್ತದೆ. ಆದರೆ ನಾವು ಸಾಮಾನ್ಯವಾಗಿ ನಮ್ಮ ಅಂತಃ ಪ್ರಜ್ಞೆಯನ್ನ ನಿರ್ಲಕ್ಷಿಸ್ತೇವೆ. ನಾವು ಬಹುಶಃ ನಾನು ಅತಿಯಾಗಿ ಯೋಚಿಸಿದ್ದೇನೆ ಅಥವಾ ನಾನು ಕೆಟ್ಟದಾಗಿ ಯೋಚಿಸ್ತಿದ್ದೇನೆ ಎಂದು ಭಾವಿಸ್ತೇವೆ. ಆದರೆ ಫ್ರೆಂಡ್ಸ್, ನಾವು ನಮ್ಮ ಅನುಭವದಿಂದ ಹೇಳ್ತೇವೆ, ನಿಮ್ಮ ಅಂತಹ ಪ್ರಜ್ಞೆಯನ್ನ ಎಂದಿಗೂ ನಿರ್ಲಕ್ಷಿಸಬೇಡಿ. ಇದು ನಮ್ಮ ಅಪ್ರಜ್ಞಾಪೂರ್ವಕ ಮನಸ್ಸಿನ ಸಂಕೇತ. ಅದು ನಮ್ಮ ಪ್ರಜ್ಞಾಪೂರ್ವಕ ಮನಸ್ಸು ತಪ್ಪಿಸಿಕೊಳ್ಳುವ ಸೂಕ್ಷ್ಮ ಸುಳಿವುಗಳನ್ನು ಗ್ರಹಿಸುತ್ತದೆ. ನಿಮ್ಮ ಕರುಳಿನ ಭಾವನೆ ಯಾರಾದರೂ ವಿಶ್ವಾಸಾರ್ಹಲ್ಲ ಎಂದು ಹೇಳ್ತಿದ್ರೆ ಅದು ನಿಜವಾಗಿಯೂ ಸಾಧ್ಯತೆ ಬಹಳ ಹೆಚ್ಚು. ನಿಮ್ಮ ಅಂತಹ ಪ್ರಜ್ಞೆಯನ್ನ ಆಲಿಸಿ ಮತ್ತು ಅದನ್ನ ನಂಬಿ. ಹಾಗಾದ್ರೆ ಫ್ರೆಂಡ್ಸ್, ಈಗ ಪ್ರಶ್ನೆ ಏನಂದ್ರೆ, ಯಾರಾದ್ರೂ ನಿಮ್ಮ ವಿರುದ್ಧ ಪಿತೂರಿ ನಡೆಸ್ತಿದ್ರೆ ಎಂದು ನಿಮಗೆ ತಿಳಿದಾಗ ನೀವು ಏನ್ ಮಾಡ್ಬೇಕು? ಮೊದಲನೇ ಹೆಜ್ಜೆ, ತಕ್ಷಣವೇ ಆ ವ್ಯಕ್ತಿಯಿಂದ ದೂರವಿರಿ. ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಹಂಚಿಕೊಳ್ಳುವುದನ್ನ ನಿಲ್ಲಿಸಿ. ವೃತ್ತಿಪರರಾಗಿ, ಆದ್ರೆ ವೈಯಕ್ತಿಕರಾಗಬೇಡಿ. ಎರಡನೇ ಹೆಜ್ಜೆ, ನಿಮ್ಮ ಮಾತುಗಳ ಸಾಕ್ಷ್ಯವನ್ನ ಇಟ್ಕೊಳ್ಳಿ. ಇಮೇಲ್ಗಳು, ಸಂದೇಶಗಳನ್ನ ಉಳಿಸ್ಕೊಳ್ಳಿ. ಯಾರಾದರೂ ನಿಮ್ಮ ವಿರುದ್ಧ ಏನಾದರೂ ಮಾಡಿದ್ರೆ ನಿಮ್ಮ ಬಳಿ ಪುರಾವೆ ಇರ್ತವೆ. 3, ನಿಮ್ಮ ವಿಶ್ವಾಸಾರ್ಹ ಜನರಿಗೆ ಪರಿಸ್ಥಿತಿಯ ಬಗ್ಗೆ ತಿಳಿಸಿ. ಪ್ರತ್ಯೇಕತೆಯಿಂದ ದೂರವಿರಿ. ನಿಮ್ಮ ಬೆಂಬಲ ವ್ಯವಸ್ಥೆಯನ್ನ ಬಲಪಡಿಸಿ. 4, ಶಾಂತವಾಗಿರಿ ಮತ್ತು ಪ್ರತಿಕ್ರಿಯಿಸಬೇಡಿ. ಪಿತೂರಿಗಾರರು ನೀವು ಭಾವನಾತ್ಮಕವಾಗಿ ಏನಾದರೂ ತಪ್ಪು ಮಾಡಬೇಕೆಂದು ಬಯಸ್ತಾರೆ. ನೀವು ಸಂಯಮದಿಂದ ಇರಬೇಕು. ಐದನೇ ಹೆಜ್ಜೆ, ನಿಮ್ಮ ಕೆಲಸದ ಮೇಲೆ ಗಮನಹರಿಸಿ. ಅತಿ ದೊಡ್ಡ ಪ್ರತೀಕಾರವೆಂದರೆ ನಿಮ್ಮ ಯಶಸ್ಸು. ನೀವು ಯಶಸ್ವಿಯಾದಾಗ ಎಲ್ಲ ಪಿತೂರಿಗಳು ತಾವಾಗಿಯೇ ವಿಫಲಗೊಳ್ತವೆ.
ಆರನೇ ಹೆಜ್ಜೆ, ಪರಿಸ್ಥಿತಿ ತುಂಬ ಗಂಭೀರವಾಗಿದ್ರೆ ಸರಿಯಾದ ಅಧಿಕಾರಿಗಳಿಗೆ ತಿಳಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಲು ಹಿಂಜರಿಯಬೇಡಿ. ಅತ್ಯಂತ ಮುಖ್ಯವಾದ ವಿಷಯವೇನೆಂದರೆ ನಿಮ್ಮ ತತ್ವಗಳು ಮತ್ತು ಮೌಲ್ಯಗಳನ್ನು ರಾಜಿ ಮಾಡಿಕೊಳ್ಬೇಡಿ. ಪಿತೂರಿಗಾರನ ಮಟ್ಟಕ್ಕೆ ಇಳಿಬೇಡಿ. ನಿಮ್ಮ ಪಾತ್ರವನ್ನ ಕಾಪಾಡಿಕೊಳ್ಳಿ. ಸತ್ಯ ಯಾವಾಗಲೂ ಗೆಲ್ಲುತ್ತದೆ. ಆದ್ರಿಂದ ಫ್ರೆಂಡ್ಸ್, ಇವು 10 ಪ್ರಮುಖ ಚಿಹ್ನೆಗಳಾಗಿದ್ದು ಯಾರಾದರೂ ನಿಮ್ಮ ವಿರುದ್ಧ ಪಿತೂರಿ ನಡೆಸ್ತಿದ್ದಾರೆ ಎಂದು ಸೂಚಿಸ್ತವೆ. ನೆನಪಿಡಿ, ಅರಿವು ಅತಿ ದೊಡ್ಡ ರಕ್ಷಣೆ. ನೀವು ಈ ಸಂಕೇತಗಳನ್ನು ಗುರುತಿಸಿದಾಗ ನೀವು ನಿಮ್ಮನ್ನ ರಕ್ಷಿಸಿಕೊಳ್ಳಬಹುದು. ಫ್ರೆಂಡ್ಸ್, ಜಗತ್ತಿನಲ್ಲಿ ಒಳ್ಳೆಯ ಜನರು ಮತ್ತು ಕೆಟ್ಟ ಜನರು ಇಬ್ಬರು ಇದ್ದಾರೆ. ನೀವು ಸರಿಯಾದದ್ದನ್ನ ತಪ್ಪಾದದ್ರಿಂದ ಪ್ರತ್ಯೇಕಿಸಲು ಕಲಿಬೇಕು. ನಿಮ್ಮ ಮೇಲೆ ನಂಬಿಕೆ ಇಡಿ, ನಿಮ್ಮ ಆತ್ಮ ಪ್ರಜ್ಞೆಯನ್ನ ನಂಬಿ ಮತ್ತು ಯಾವಾಗಲೂ ಸುರಕ್ಷಿತವಾಗಿರಿ, ಜಾಗರೂಕರಾಗಿರಿ ಮತ್ತು ನಗ್ತಾ ಇರಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.